Hi friends, welcome back to my channel. Good morning. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸಂಡೇ ಐತಿ. ಇದು ಸಂಡೇ ಲಾಗ ಮಾರ್ನಿಂಗ್ ನೋಡ್ರಿ, ಟೈಮ್ ಬಂದು 6 ಗಂಟೆ ಆಗೈತಿ. ಇವಾಗ ಮತ್ತೆ ಕಂಟಿನ್ಯೂ ನೋಡ್ರಿ ವಾಕಿಂಗ್ ಹೊಂಟೀವಿ. ಒಂದು ಸ್ವಲ್ಪ ದಿನ ಗ್ಯಾಪ್ ಆಗಿತ್ತು ನಮ್ಮ ತಂಗಿ ಡೆಲಿವರಿ ಟೈಮ್ನಾಗ, ಹೋಗಿರಲಿಲ್ಲ. ಈಗ ಮತ್ತೆ ರಿಪೀಟ್ ಸ್ಟಾರ್ಟ್ ಮಾಡೀವಿ ನೋಡ್ರಿ. ರಾಜೇಶ್ವರಿ, ನಾನು ಮತ್ತು ಶಿಲ್ಪಾ ಕೂಡ ಹೊಂಟೀವಿ. ಬರೀ ಇವತ್ತು ಲೇಟ್ ಆಗೈತೆ ನೋಡ್ರಿ. ಆ್ಯಕ್ಚುಲಿ ಇವತ್ತು ಡ್ಯೂಟಿ 12:30ಗೆ ಐತಿ. ಹಾಗಾಗಿ ಡೈಲಿ 7 ಗಂಟೆ ಡ್ಯೂಟಿ ಇತ್ತು, 5 ಗಂಟೆಗೆ 5:30ಗೆ ಹೋಗ್ಬಿಡ್ತಿದ್ವಿ. ಇವತ್ತು ಲೇಟಾಗಿ ಸಂಡೇ ಐತ್ಲ, ಹೆಂಗೂ ಸ್ವಲ್ಪ ಹೊತ್ತು ಲೇಟ್ ಆದ್ರೆ ನಡೀತದೆ ಅಂತೇಳಿ ಈಗ ಹೊಂಟಿ ನೋಡ್ರಿ. ಬರ್ರಿ, ಇವತ್ತಿನ ಕಂಟಿನ್ಯೂಸ್ ಇವತ್ತಿನ ಡೈಲಿ ಲಾಗ್ ಎಲ್ಲ ಏನೆಲ್ಲ ಆಗುತ್ತೆ ಎಲ್ಲನೂ ಶೇರ್ ಮಾಡ್ಕೋದೇನಂತ. ನೋಡ್ರಿ ನಮ್ಮ ಶೀಜು. ಗುಡ್ ಮಾರ್ನಿಂಗ್ ಶೀಜು. ಏ ಶೀಜು, ನೋಡ್ರಿ ನಮ್ಮ ಕೂಡ ನಮ್ಮ ಶೀಜುಗೂ ಬರ್ಬೇಕಂತ ಆಸೆ. ಇವತ್ತು ಆಕಿನ ಕರ್ಕೊಂಡು ಹೋದ್ರೆ ನೋಡ್ರಿ ಬೇರೆ ನಾಯಿ ಎಲ್ಲ ಬೋಳ್ತಾವೆ ಮತ್ತು ಬೆನ್ನು ಹತ್ತಾವ ಅಂತ ಹೇಳಿ ಬಿಟ್ಟು ಹೋಗೋದು ನೋಡ್ರಿ. ಸರಿ ಶೀಜು. ನೋಡ್ರಲ್ಲ ರಾಜೇಶ್ವರಿ ವೇಟ್ ಮಾಡತ್ತಾಳ ಅನ್ಸ ಒಂದು ಬಾ ಬಾ ಅಂತೇಳಿ. ಫುಲ್ ಬೆಳಕಾಗ್ಬಿಟ್ಟದ. ಡೈಲಿ ಕತ್ಲ್ದಾಗ ಹೋಗಿದ್ವಿ, ಇವತ್ತು ಸ್ವಲ್ಪ ಟೈಮ್ ಆಯ್ತಂತೇಳಿ ಲೇಟಾಗಿ ಹೋಗ್ಬೇಕಂತ. ಸರಿ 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 ಸರಿ. ನೋಡ್ರಿ ನಮ್ದೆಲ್ಲ ಇಷ್ಟೊತ್ತನ ವಾಕಿಂಗ್ ಮಾಡಿದ್ವಿ ಒಂದು ಎರಡು ಮೂರು ರೌಂಡ. ಈಗ ಎಕ್ಸಸೈಸ್ ಮಾಡ್ಬೇಕಂತ ಗೊತ್ತೀವಿ ನೋಡ್ರಿ ಇಲ್ಲಿ ಗಾರ್ಡನ್. ಸಂಡೇ ಐತ್ಲ, ಹಂಗಾಗಿ ಲೇಟ್ ಆಗಿ ನಡೀತೈತಿ ನೀವ ಅಂತ ಮಾಡಾಕತ್ತೀವಿ ನೋಡ್ರಿ. ಡೈಲಿ ಬಂದು ಹೋಗ್ಬಿಡ್ತಿದ್ವಿ ನೋಡ್ರಿ, 5 ನಿಮಿಷ ಇಲ್ಲ, ಒಂದು 20 ಟು ಒಂದು 30 ಮಿನಿಟ್ಸ್ ಮಾಡ್ತಿದ್ವಿ. ಒಂದು ಸ್ವಲ್ಪ ವಾಕ್ ಮಾಡಿ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿ ಹೋಗ್ಬಿಡ್ತಿದ್ವಿ. ಇವತ್ತು ಸ್ವಲ್ಪ ಭಾಳ ಟೈಮ್ ಇದು ಮಾಡಾಕತ್ತೀವಿ ನೋಡ್ರಿ. ಯಾಕಂದ್ರೆ 12:30 ತನಕ ನಡೀತೈತೆ ಡ್ಯೂಟಿ ಐತಿ, 7:30 ತನಕ ಹೋದ್ರು ಬರ್ತದೆ ಅಂತೇಳಿ. ನೋಡ್ರಿ ಇಲ್ಲಿ ತಪಸ್ಸಿಗೆ ಕೂತಾರ. ಇನ್ನೂ ಒಂದು ವರ್ಷ ಇರಂಗಿಲ್ಲ, ನಾವು ಹೋಗ್ಬಿಡ್ತೀವಿ ಇಲ್ಲೇ ಬಿಟ್ಟು. ಯೋಗ ನಗುದು ಯೋಗ ಮಾಡ ಲಾಫಿಂಗ್ ಎಕ್ಸಸೈಸ್ ಮಾಡತ್ತಾವ ನೋಡ್ರಿ ಇಲ್ಲಿ. ಹಾಂ, ಸ್ಟಾರ್ಟ್.
ಸೌಂಡ್ ಬೇರೆ ಮಾಡೋದು, ನಗು ಬರಲ್ಲ.
1 2 3 ಸ್ಟಾರ್ಟ್.
ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಹೊಂಟಿ ನೋಡ್ರಿ. ಟೈಮ್ ತಿರುಗಿ ಎಷ್ಟು, 8 ಗಂಟೆ ಆಯಿತು. ಇವತ್ತು 6:30ಗೆ ಹೋಗಿ ಒಂದು ದೀಡ್ ತಾಸು ವಾಕಿಂಗ್ ಮಾಡಿ ನೋಡಿ. ವಾಕಿಂಗ್ ಎಲ್ಲ ಬರೀ ಲಾಫಿಂಗ್, ಎಕ್ಸಸೈಸ್, ರೀಲ್ಸ್ ಬರೀ ಇದೆ ನೋಡ್ರಿ. ನಾವು ಡೀಪಾಗಿ ಲಾಗ್ ಮಾಡಕತ್ರ ಇದು ಹೆಂಗೆ ಬೊಗಳಾಕತ್ತೈತಿ. ಶೀಜು, ನಿನ್ ಬಿಟ್ಟು ಹೋಗ್ಯಾವ ಚಟ್ಕೊಂಡೇನು? ನೀ ಬಂದ್ರೆ ಅಲ್ಲಿ ಎಲ್ಲ ನಿನ್ನ ಫ್ರೆಂಡ್ಸ್ಗಳು ನಾಯಿಗಳೆಲ್ಲ ಬರತ್ ಬಿಡ್ತಾವೆ. ಅದಕ್ಕೆ ಬಿಟ್ಟು ಹೋಗ್ಯಾವ ನೀನು. ಹಲ್ ಹ್ಞೂ ನಡಿ, ಒಳ ನಡಿ, ಒಳ ನಡಿ, ಒಳ ನಡಿ, ಒಳ ನಡಿ. ಚಿನ್ನುಗೆ ಬಸ್ ನೋಡಿ, ಚಿನ್ನುಗೆ. ಸರಿ, ನಡಿ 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 ನಡಿ. ಚಿನ್ನು ಅನ್ನ ಮಕ್ಕೊಂಡ ನೋಡಿ. ನೋಡಿ, ಇವ್ರು ಎದ್ದು ಕೂತಾರ ನೋಡಿ. ಚಿನ್ನು ನೋಡ್ರಿ ಹೆಂಗೆ ಮಕ್ಕೊಳ, ಅನ್ನ ತಮ್ಮ ನೋಡಿ ಹೆಂಗೆ ಮಕ್ಕೊಡಾರ. ಅವ ಈ ಕಡೆ ಮಕ್ಕೊಳ, ಇವ ಈ ಕಡೆ ಕಾಲು ಹಾಕಿ ಮಕ್ಕೊಡ. ವಾಕಿಂಗ್ ಹೋಗಿ ಬಂದು ಇಷ್ಟೊತ್ತ ನೋಡ್ರಿ, ಫಾದರ್ಸ್ day ಐತಲ್ಲ ಇವತ್ತು. ಮನ್ಸಿಗೆ ಹ್ಯಾಪಿ ಫಾದರ್ಸ್ day ನೋಡ್ರಿ. ನಮ್ಮಪ್ಪನ ಭಾಳ ಮಿಸ್ ಮಾಡ್ಕೋತೀವಿ. ಆ್ಯಕ್ಚುಲಿ ನಮ್ಮಪ್ಪ ಅಂತ ತಂದೆ ಸಿಗ್ಬೇಕಾದ್ರೆ ನಾವು ಭಾಳ ಪುಣ್ಯ ಮಾಡಿದ್ವಿ. ಎಲ್ಲರೂ ಹೆಣ್ಮಕ್ಳು, ಅದು 5 ಜನ ಹೆಣ್ಮಕ್ಳು ಇದ್ದಾರೆ. ಹೆಣ್ಮಕ್ಳಿಗೆಲ್ಲ ಏನೈತಿ ಕೇರ್ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಜಾಸ್ತಿ ಜನ ಹೆಣ್ಮಕ್ಳು ಇದ್ದಾರೆ, ಗಂಡು ಮಕ್ಳಿಗೆ ಕೇರ್ ಮಾಡ್ತಾರೆ ಅಂತಾರೆ. ಬಟ್ ನಮ್ಮ ಮನ್ಯಾಗ ನೋಡ್ರಿ, ಅವಾಗಿನ ಕಾಲದಾಗೆ ಹಂಗಿತ್ತು. ಈಗೆಲ್ಲ ಆಲ್ಮೋಸ್ಟ್ ಎಲ್ಲ ಹೆಣ್ಣಂದ್ರೆ ಇಷ್ಟಪಡ್ತಾರೆ. ಬಟ್ ಅವಾಗ ನಾವು 5 ಜನ ಹೆಣ್ಮಕ್ಳು, ನಮ್ಮ ಅಣ್ಣ ಒಬ್ಬನೇ. ಆದ್ರೂ ನಮ್ಮ ಅಣ್ಣ ಹೊಡಿತಿದ್ದ, ಬಟ್ ನಮ್ಮ ಹೆಣ್ಮಕ್ಳಿಗೆ ಯಾರಿಗೆ ಕೈ ಮಾಡ್ತಿಲ್ಲ ನೋಡ್ರಿ. ಅಪ್ಪ ಅಷ್ಟು ಜೀವ ಮಾಡ್ತಿದ್ದ, ಅಟ್ಟು ನಮಗೆಲ್ಲರಿಗೆ ಅಷ್ಟು ಕಾಳಜಿಲಿಂದ ನೋಡ್ಕೋತಿದ್ದ. ಹಾಗಾಗಿ ಅಪ್ಪ ಭಾಳ ಮಿಸ್ ಮಾಡ್ಕೋತೀವಿ. ಒಂದ್ಸತಿ ಸೋ ಮಚ್ ಅಪ್ಪ. ಇವತ್ತು ಫಾದರ್ಸ್ day ಸ್ಪೆಷಲಿಸ್ಟ್ ನೋಡ್ರಿ. ಅದಕ್ಕೆ ಹಂಗೆ ಹಿಂಗೆ ರೀಲ್ಸ್ ಮಾಡೋದು, ಫೋಟೋ ಹುಡ್ಕ್ಯಾಡೋದು. ಇಷ್ಟೊತ್ತನ ವಾಕಿಂಗಿಂದ ಬಂದ ತಕ್ಷಣ ಅದೇ ಮಾಡ್ಕೋತೀನಿ. ಇಷ್ಟೊತ್ತನ 9 ಗಂಟೆ ಆಯ್ತು ನೋಡ್ರಿ ಟೈಮ್. 8ಕ್ಕೆ ಬಂದಿದ್ವಿ. ಅದಕ್ಕೆ ಈಗ ಹೋಗಿ ಬಟ್ಟೆ ನೆನೆ ಹಾಕಿಟ್ಬಿಡ್ತೀನಿ ನೋಡ್ರಿ, ಯಾಕಂದ್ರೆ 12:30ಗೆ ಡ್ಯೂಟಿ ಐತಿ. ಇಟ್ಬಿಡ್ತೀನಿ. ದಿವ್ಯಾನು ಇಲ್ಲ, ದಿವ್ಯಾ ಇದ್ರೆ ಆಕಿನ ತೊಳಿತಿದ್ಲು ನೋಡ್ರಿ. ಎಫ್ರಾನು, ಆಮೇಲೆ ಚಿನ್ನನ ಸ್ಕೂಲ್ ಡ್ರೆಸ್ಸು, ಒಂದಿಷ್ಟು ಬಟ್ಟೆ ಅದಾವು. ಬರೀ ಪಟ್ ಪಟ್ ಹೋಗಿ ಬಟ್ಟೆ ನೆನೆ ಹಾಕಿಟ್ಟು ಬಂದು ಸ್ನಾನ ಮಾಡಿ, ಪೂಜೆ ಮಾಡಿ, ನಾಷ್ಟ ಮಾಡಿಬಿಟ್ಟು ಆಮೇಲೆ ಬಟ್ಟೆ ತೊಳೆದು ಹಾಕ್ತೀನಿ. ಮತ್ತು ಅಷ್ಟಂటే 12 ಗಂಟೆ ಆಗತ್ತೆ ನೋಡ್ರಿ. ಕೆಳಗೆ ಹೋಗಿ ಬಟ್ಟೆ ನೆನೆ ಹಾಕಿಟ್ಟು ಬರ್ತೀನಿ. ಸ್ನಾನ ಮಾಡ್ಕೊಂಬಂದೆ ನೋಡ್ರಿ. ಚಿನ್ನೂ ಎದ್ದ ನೋಡ್ರಿ, ಅವನು ಸ್ನಾನ ಮಾಡ್ಯಾನ.
Hi friends, good morning.
ನೋಡ್ರಿ, ಈಗ ಬರ್ರಿ ಪಟ್ ಪಟ್ಟ ದೇವ್ರ ಪೂಜೆ ಮಾಡ್ಕೊತೀನಿ. ಹೂ ಎಷ್ಟಿಗೆ ಹೂ ಇಷ್ಟಕ್ಕೂ ದಾಸವಾಳ ಹೂ ಅಂತೂ ಸಿಕ್ಕಾಪಟ್ಟೆ ಇದಾವ ನೋಡ್ರಿ. ದೇವ್ರ ಪೂಜೆ ಮಾಡೋ ಈ ಕಡೆ ನೋಡ್ರಿ, ಧನುಷ್ಯ ಮ್ಯಾಗಿ ಮಾಡತ್ತ ನೋಡ್ರಿ ಇವತ್ತು. ನಂಗೆ ಟೈಮ್ ಇಲ್ಲ ಅಂತೇಳಿ ನಾ ಭಾಳ ಪೂಜೆ ಮಾಡಿ ನಾಷ್ಟ ಮಾಡಿ ಕೆಳಗೆ ಹೋಗಿ ಬಟ್ಟೆ ತೊಗೊಂಬರ್ಬೇಕು ನೋಡ್ರಿ. ನಾಷ್ಟ ಮಾಡೋಬರಿಗೆ ನಾಷ್ಟ ಮ್ಯಾಗಿ ತಿನ್ನತ್ತೆ ನೋಡ್ರಿ. ಚಿನ್ನು, ನಾನು, ಇಲ್ಲಿ ರಾಜೇಶ್ವರಿ. ನಾಷ್ಟ ಮಾಡೋಣ ಬರ್ರಿ. ನೀವು ನೋಡಿ ಹೆಂಗೆ ತಿನ್ನತ್ತ, ಎಷ್ಟು ಕಷ್ಟಪಟ್ಟು ತಿನ್ನತ್ತ ನೋಡ್ರಿ ಮ್ಯಾಗಿ. ಇಂಥವೆಲ್ಲ ಭಾಳ ಕಷ್ಟ ಆದ್ರೆ ತಿಂತಾರ. ಅದೇ ಬೇರೆ ಏನರ ಆಗಲಿ ಮುಗೀತು ನೋಡ್ರಿ. ನಾಷ್ಟ ಆಯಿತು, ಚಹಾ ಕುದಿಯಾಕತ್ತದ, ಬರ್ರಿ ಚಹಾ ಕುಡಿ. ಮತ್ತೆ ಟೈಮ್ ತಿರುಗಿ 11:30 ಆಗೇ ಬಿಡ್ತು ನೋಡ್ರಿ.
One hour later.
ಬಟ್ಟೆ ಎಲ್ಲ ತೊಳ್ಕೊಂಬಂದ ನೋಡ್ರಿ. ತೊಳ್ಕೊಂಬಂದು ಡ್ಯೂಟಿ ರೆಡಿಯಾಗಿ ಹೊಂಟಿ ನೋಡ್ರಿ. ಬರೀ ಟೈಮ್ ಭಾಳ ಆಗೈತಿ ಈಗ. ಚಿನ್ನೂ ಕರ್ಕೊಂಡ್ ಹೊಂಟಿ ನೋಡ್ರಿ. ಚಿನ್ನೂ ಬರತ್ತಾನ. ಕ್ಯಾಪ್ ಹಾಕೋಪ, ಬಿಸಿಲೈತೇನಿಲ್ಲ. ಏ ಸಿಜು, ಸಿಜು ಕಟ್ ಹಾಕಲ್ಲಿ ಬೇನತ್ತದ ಆಕಿ. ಬಾ ಪಟ್ನೆ ಬಾ, ಟೈಮ್ ಆಗೈತಿ. ಸೊಕಾಸು ಬಂದ ತಕ್ಷಣ ಸ್ಟಾರ್ಟ ನಿಂದು.
ಬಂದೆ ನೋಡ್ರಿ ಡ್ಯೂಟಿ.
3 hours later.
5 ಗಂಟೆ ಆಯ್ತು ನೋಡ್ರಿ, ಡ್ಯೂಟಿ ಮುಗಿಸ್ಕೊಂಡು ಹೊಂಟೀವಿ. ಚಿನ್ನು ನಾವು ಡ್ಯೂಟಿ ಮುಗಿಸ್ಕೊಂಡು ನೋಡ್ರಿ ಇವತ್ತು ಚಿನ್ನು. ಈಗ ನೋಡ್ರಿ ಎಲ್ಲ ಹೋಗಕ್ಕೆ ರೆಡಿ ಈಗಿನಿ. ಎಲ್ಲಂದ್ರೆ ನೋಡ್ರಿ ಇವತ್ತು ಡ್ಯೂಟಿಯಿಂದ ಬಂದ 5 ಗಂಟೆಗೆ. ಆ್ಯಕ್ಚುಲಿ ನಾನು ನೋಡಿ ಹೇಳಿದ್ನಲ್ಲ, 5 ಗಂಟೆಗಿತ್ತು ಶಿಫ್ಟ್. ಇಲ್ಲಿಗ ಓಪನಿಂಗ್ ಹೋಗೋ ಸಂಬಂಧ ನಾನು ಚೇಂಜ್ ಮಾಡ್ಕೊಂಡಿದ್ದೆ ಡ್ಯೂಟಿ, 12:30 to 5 ಹಾಕ್ಸ್ಕೊಂಡಿನಿ. ಎಲ್ಲಂತ ನೋಡ್ರಿ ಗ್ರ್ಯಾಂಡ್ ಓಪನಿಂಗ್ ಅಂತ ಹೇಳಿದ್ನಲ್ಲ, ನಮ್ದು ಫ್ರೆಂಡ್ ಒಬ್ರದ್ದು ಪಾರ್ಲರ್ ಓಪನಿಂಗ್ ಐತೆ ನೋಡ್ರಿ. AR Makeover and Saloon Academy ಅಂತ ಇದು ಐತೆ ನೋಡ್ರಿ, ಪಾರ್ಲರ್ ಐತಿ. ಅಲ್ಲಿ ಓಪನಿಂಗ್ ಹೊಂಟಿವಿ ಇವತ್ತು. ಮೊದಲು ಮ್ಯಾಜಿಕ್ ಟಚ್ ಅಂತೇಳಿ BLE ರೋಡಿಗೆ ಇತ್ತು ನೋಡ್ರಿ, ಇಂಜಿನಿಯರಿಂಗ್ ಕಾಲೇಜ್ ಅಪೋಸಿಟ್. ಅವ್ರಿಗೆ ದೊಡ್ಡದಾಗಿ ಇದು ಮಾಡ್ಯಾರ ನೋಡ್ರಿ. One second, all the best sister, congratulation ನೋಡ್ರಿ. ಇನ್ನೂ ಬೆಳೀತಾ ಇದ್ದಾರೆ, ಇದೇ ಥರ ಬೆಳೀರಿ ಅಂತ ಇದು ಮಾಡ್ತೀವಿ ನೋಡಿ, ಹಾರೈಸ್ತೀವಿ ನೋಡ್ರಿ. ಬರ್ರಿ ಈಗ ಅಲ್ಲಿ ಯಾವ ಥರ ಎಲ್ಲ ಐತಿ ಪಾರ್ಲರ್, ಯಾವ ಥರ ಓಪನಿಂಗ್ ಮಾಡ್ಯಾರ ಅಂತೇಳಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ. ದಿವ್ಯಾನು ಊರಿಂದ ಬಂದ ನೋಡಿ, ಈಗ ಜಸ್ಟ್ ಬಂದಾಳ. ನಾನು ಡ್ಯೂಟಿ ಹೋಗಿದ್ದೆ, ಬರೋದೊಳಗೆ ಬಂದಿದ್ದೆ ನೋಡ್ರಿ. ದಿವ್ಯಾ, ನಾನು, ಆಮೇಲೆ ಕವಿತಾ ಕೂಡ ಹೊಂಟಿವಿ. ಬರ್ರಿ, ಅಲ್ಲಿ ಯಾವ ಥರ ಐತಿ ಎಲ್ಲಾನು ಕಂಟಿನ್ಯೂ ಆಗಿ ಶೇರ್ ಮಾಡ್ಕೊತೀನಿ. ನಾವು ನೋಡ್ರಿ ಇಲ್ಲಿ ಗಿಫ್ಟ್ ತೊಗೊಂಬರ್ಬೇಕಂತ ಬಂದೀವಿ, ಏನಾರು ತೊಗೋಬೇಕಂತೇಳಿ. ಏನು ತೊಗೋಬೇಕು ಓಪನಿಂಗ್ ಅಂತ ಒಂಥರ ವಿಶೇಷ ಟೈಪ್ ಇರಬೇಕು, ಹಿಂಗೆ ಬೆಸ್ಟ್ ಆಫ್ ಲಕ್ ಅಂತೇಳಿ ಅಂತ ನೋಡಾಕತ್ತಿದ್ವಿ ನೋಡ್ರಿ. ಏನು ತೊಗೋಬೇಕು ಏನು ತೊಗೊಂಡಾಗ ಬುದ್ಧ ನೋಡಿದ್ವಿ ನೋಡ್ರಿ, ಫುಲ್ ಒಂಥರ ಕಾಮ ಇರ್ತದೆ, ಶಾಂತತೆಯಿಂದ ಇರ್ತದೆ, ಅದ್ರೊಳಗೆ ಇರಕ್ಕೆ ಶುರು ಆಗುತ್ತಂತ ನೋಡಿದ್ವಿ. ಅದರೊಳಗೆ ಒಂದು ಲೈಕ್ ಮಾಡೋದು ನೋಡ್ರಿ, ಹಂಗೆ ಹಿಂಗೆ ಮಾಡಿ ಲಾಫಿಂಗ್ ಬುದ್ಧ ತೊಗೋಬೇಕಂತ ಮಾಡಿದ್ವಿ ನೋಡ್ರಿ. ಲಾಫಿಂಗ್ ಬುದ್ಧನೂ ಮಸ್ತ್ ಇತ್ತು ಒಂಥರ. ಯಾವುದೋ ಒಂದು ತೊಗೊಂಡು ನೋಡ್ರಿ, ಒಂಥರ ಚಂದ ಅನ್ನಿಸ್ತು. ಫೈನಲಿ ತೊಗೊಂಡು ಹೊಂಟಿವಿ ನೋಡ್ರಿ. ಟೈಮ್ ಫುಲ್ ಎಷ್ಟು 8 ಗಂಟೆ ಮೇಲೆ ಆಯ್ತು ನೋಡ್ರಿ, ಜಲ್ದಿನೇ ಇದೆ ನೋಡ್ರಿ. ಇಲ್ಲೇ ಬಂದಿದ್ದು ನಾವು. ಬರ್ರಿ ಒಳಗಡೆ ಹೋಗೋ, ಯಾವ ಥರ ನೋಡಿ. ಫುಲ್ ರಶ್ ಇತ್ತು, ನಾವು ಬಂದಿದ್ದೆ ಲೇಟ್ ಆಗಿತ್ತು, ಬಟ್ ಆದರೂ ಏನೋ ಜನ ಜಾಸ್ತಿ ಇದ್ರು ನೋಡ್ರಿ, ಅವಾಗೆ ಸ್ಟಾರ್ಟ್ ಆಗಿತ್ತಂತ.
ಆರಾಮಕ್ಕ? ಹಾಂ ಅಕ್ಕ.
ಏನು ಕುಡಿದೇನು? ಹೋಗಿ ಬಂದ್ವಿ ನೋಡ್ರಿ ಫಂಕ್ಷನ್ಗೆ, ಮಸ್ತ್ ಆಯಿತು, ಎಲ್ಲಾನು ಮಸ್ತ್ ಐತೆ ನೋಡ್ರಿ. ಮೊದಲಿನ ಪಾರ್ಲರ್ಕಿನ್ನ ಚಲೋ ಐತಿ. ನೆಕ್ಸ್ಟ್ ನೋಡಿ, ಇವತ್ತು ಫಾದರ್ಸ್ day ಐತ್ಲ, ಹಂಗಾಗಿ ಫಾದರ್ಸ್ day ಸೆಲೆಬ್ರೇಶನ್ ಮಾಡಾಕತ್ತೀವಿ. ದಿವ್ಯಾ ಧನುಷದ್ ಕೂಡಿ ಅವ್ರ ಕಾಕಾಗ ಕೇಕ್ ತಂದ್ರೆ ಕೇಕ್ ಕಟ್ ಮಾಡತ್ತಾರ. ಚಿನ್ನು ನೋಡ್ರಿ ಮಲ್ಕೊಳ ಎಬ್ಸಾಕತ್ತಾಳ, ಎಳಲೇಗನ್ ಚಿನ್ನು ನೋಡ್ರಿ. ಎಬ್ಸಿಗೆ ಪಟ್ನೆ ಕೇಕ್ ಕಟ್ ಮಾಡ್ಸು ಮತ್ತೆ. ನೋಡ್ರಿ, ಸಣ್ಣ ಮಗಳು ದೊಡ್ಡ ಮಗಳು ನಿಂತಾಳ ಅಲ್ಲಿ ಕೇಕ್ ಕಟ್ ಮಾಡ್ಸಕ. ಈಕಿ ಸಣ್ಣ ಮಗಳು ಸೀಜು, ಈಕಿ ದೊಡ್ಡ ಮಗಳು. ಇಲ್ಲಿ ಮಗ ಇದ್ದ ಮಕ್ಕೊಂಬಿಟ್ಟಾರ. ಕೇಕ್ ಕಟ್ ಮಾಡಕ್ಕೆ ಟೈಮ್ 11:30 ಮತ್ತು ಮಕ್ಕಳವ್ರು ಏನು ಮಾಡ್ತಾನೆ ನೋಡ್ರಿ ಇಲ್ಲಿ. ಸೀಜು ಎಬ್ಸ್ತಾವ ನೋಡ್ರಿ. ಎಬ್ಸು ಸೀಜು, ನೀವು ಅನ್ನಾಗ ಎಬ್ಬಸು, ಅನ್ನ ಎಬ್ಬಸು, ಅನ್ನ ಹೇಳನ್ನ ಹೇಳನ್ನ ಅಂತ ಹೇಳು. ಫಾದರ್ಸ್ day ಸೆಲೆಬ್ರೇಶನ್ ಮಾಡು ಹೇಳನ್ನ ಅಂತ ಹೇಳು. ಸೀಜು ಒಲ್ಲತಕ್ಕಿ ಬೇಡ, ಅವ್ನು ಡಿಸ್ಟರ್ಬ್ ಮಾಡೋದು ಬೇಡ, ನಾನೇ ಕಟ್ ಮಾಡ್ತೀನಿ ಅಂದ್ರೆ ಆಕಿ. ಆಕಿನೂ ಮಕ್ಕೊಂಬಿಟ್ಲಲ್ಲಿ ನೋಡ, ಆಕಿನೂ ಮಕ್ಕೊಂಡೇ ಬಿಟ್ಲು. ಆಕಿಗೂ ಹೊಟ್ಟೆ ಸಿಕ್ಕರೆ ಸಾಕು ನೋಡಲಿ. ಕಟ್ ಮಾಡಿ ಪಟ್ನೆ 12 ಹಾಕದ್ ಮತ್ತೆ ಫಾದರ್ಸ್ day ಹೋಗಿ ಮದರ್ಸ್ ಡೇ ಬರ್ತದ. ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್. Happy fathers day. ಅಲ್ಲಿ ನಿಂದ್ರಿ, ಅದ್ರ ಮುಂದೆ ಕಾಣಲ್ಲೇ ಆಗಿರಿ. ಹಾಂ, ಫೋಟೋನೇ ಬರೀರಿ ಒಂದು ಅದು ಇದ್ದಾಗ. ಕ್ಲಾಪ್ಸ್ ಹಾಕ್ರಿ.
ನಾವು ಹೇಳಾಕ್ತಾ ಇರಲಿಲ್ಲ. ಸೀಜಕ್ಕೆ ಬೇಕಾ ಅದಕ್ಕೆ ಬಂದ ಓಡಿ. ಅಲ್ಲಿ ನೋಡ್ಗಪ್ಪಿ ಚಿನ್ನ ಬಂಗಾರ. ಅಲ್ಲಿ ಅಲ್ಲಿ ನೋಡ್ರ ನೋಡ್ಗ, ಅಲ್ಲಿ ನೋಡಲ್ಲಿ ಹರ್ಷ ನೋಡಿ ಹೆಂಗೆ ತಿನ್ಸಾತನ ಪಪ್ಪಾಗ.
ಪಟ್ನೆ ತಿನ್ಸಾಕತ್ತಾನ.
ನೋಡು ಹರ್ಷ ಅವನು ತಿನ್ನಿಸ್ತಾನೆ ಸದು. ಒಂದು ಕೇಕ್ ತಿನ್ನಿಸಿ ಮಕ್ಕೊಂಬಿಡು.
ಬೇಡ ಕಲೆ.
ಇಲ್ಲ ಇಲ್ಲ, ತಿನ್ನಿಸ್ತಾನ ನಾವು. ನೋಡಿ ಚಿನ್ನು ಅಲ್ಲಿ ಗಿಫ್ಟ್ ತಂದಾರ ನೋಡಿ, ಗಿಫ್ಟ್ ಗಾ ಸ್ಕೂಟಿ.
ಒಟ್ಟು ತಿನ್ಸು.
ಅಲ್ಲಿ ನೋಡಲ್ಲಿ ಗಿಫ್ಟ್ ತಂದಾರ, ಗಿಫ್ಟ್. ಡೈರೆಕ್ಟ್ ಪ್ರಮೋಷನ್ ಆಗತ್ತೆ ಒಮ್ಮೆ.
ಇನ್ನೊಂದ್ ಅದ್ರಿಂದಾಗ ಆ ಫೋನ್ ತಗೊಂಡ್.
ಚಲೋ ಐತಿಲ್ಲ ಕೇಕ್? ರಸಮಲೈ ಇತ್ತು.
ಮತ್ತೆ ಮುಂದಕ್ಕೆ ತಗೋ ಸೀಜು ತಕ್ಕೊಡ್ತೀನಿ ಮುಂದೆ ಫೋಟೋ. ಕಾಕ ಏನ್ ಮಾಡ್ಸಿದ?
ಇಲ್ಲ, ಒಂದ್ಸಲ ಕೇಕ್ ತಿನ್ನಿಸಿ, ಇದು ಕೇಕ್ ತಿನ್ಸತ್ತೀನಿ. ಫಾದರ್ಸ್ day ಸೆಲೆಬ್ರೇಶನ್ ಮಾಡಿದ್ರು ನೋಡ್ರಿ ಸಿಂಪಲ್ ಆಗಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಟೈಮ್ ನೋಡ್ರಿ ತಿರುಗಿ ಅಷ್ಟು 12 ಗಂಟೆ ಆಗೋಯ್ತು. ನಾಳೆ ಮತ್ತೆ ವಾಕಿಂಗ್ ಜಲ್ದಿ ಏಳಬೇಕು. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.